ಬೆಂಗಳೂರಿನಲ್ಲಿ ಬಿರುಗಾಳಿ ಸಹಿತ ಮಳೆ ಅವಾಂತರಗಳನ್ನು ತಂದಿಟ್ಟಿದೆ. ರಾಜಾಜಿನಗರದಲ್ಲಿ ಬೃಹತ್ ಮರ ಧರೆಗುರುಳಿದೆ. 5 ಕಾರ್ಗಳು, ಟಾಟಾ ಏಸ್ ಹಾಗೆ 3 ಬೈಕ್ ಜಖಮಾಗಿದೆ. ಮರ ಬಿದ್ದು 2 ಮನೆಗಳಿಗೂ ಕೂಡ ಹಾನಿಯಾಗಿದೆ. ಮನೆಯೊಳಗೆ ಕುಟುಂಬದವರು ಸಿಕ್ಕಾಕೊಂಡಿದ್ದಾರೆ. ಚಂದ್ರಮ್ಮ ಹಾಗೆ ಪೀಟರ್ ಮನೆಯವರು ಪರದಾಡಿದ್ದಾರೆ. ಮನೆ ಮುಂದೆ ನಿಲ್ಲಿಸಿದ್ದಂತ ನೆಂಟರ ಕಾರು ಜಖಮ್ಮಾಗಿದೆ. ವಿಚಾರ ತಿಳಿಸಿದ್ರೂ ಕೂಡ ಬಿಬಿಎಂಪಿ ಸಿಬ್ಬಂದಿ ಸ್ಥಳಕ್ಕೆ ಬಂದಿಲ್ಲ. ವಿದ್ಯುತ್ ತಂತಿ ಮೇಲೇನೆ ಬಿದ್ದು ಸಂಪರ್ಕ ಕೂಡ ಕಡಿತ ಆಗಿದೆ. ವಿದ್ಯುತ್ ಸಂಪರ್ಕ ಇಲ್ಲ. ಕಾರ್ ಜಖಮ್ ಆಗಿದೆ. ಟಾಟಾ ಏಸ್, 3 ಬೈಕ್ಗಳಿತ್ತು. ಮನೆಗೂ ಕೂಡ ಡ್ಯಾಮೇಜ್ ಆಗಿದೆ. ವಿದ್ಯುತ್ ತಂತಿ ಮೇಲೆ ಬಿದ್ದು ಸಂಪರ್ಕ ಕಡಿತ ಆಗಿದೆ. ಇಷ್ಟಾದ್ರೂ ಕೂಡ ಸಿಬ್ಬಂದಿಗಳು ಸಹಾಯಕ್ಕೆ ಬಂದಿಲ್ಲ. ತಕ್ಷಣಕ್ಕೆ ಆ ಮರಗಳನ್ನ ತೆರವುಗೊಳಿಸುವಂತ ಕೆಲಸ ಆಗಿಲ್ಲ. ಇದು ರಾಜಾಜಿನಗರ ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ. ಒಂದು ಮಳೆಗೆ, ಬಿರುಗಾಳಿ ಸಹಿತ ಮಳೆಗೆ ಎಂತ ಅವಾಂತರ ಆಗಿ ಹೋಗಿದೆ ನೋಡಿ. ಬೃಹತ್ ಮರನೇ ಧರೆಗುರುಳಿ ಬಿದ್ದಿದೆ. ಅಕ್ಕಪಕ್ಕದಲ್ಲಿದ್ದಂಥ ವಾಹನಗಳು ಜಖಮಾಗಿದೆ. ಅದರ ಜೊತೆಗೆ 2 ಮನೆಗಳಿಗೂ ಕೂಡ ಹಾನಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮನೆಯೊಳಗೇನೆ ಸಿಕ್ಕಾಕೊಂಡಿದ್ದಾರೆ ಕುಟುಂಬದವರು. ಚಂದ್ರಮ್ಮ ಹಾಗೆ ಪೀಟರ್ ಕುಟುಂಬಗಳು ಮನೆಯೊಳಗೆ ಸಿಕ್ಕಾಕೊಂಡಿವೆ. ಹೊರ ಬರೋದಕ್ಕಾಗ್ದೇನೆ ಪರದಾಡ್ತಾ ಇದ್ದಾರೆ. ಮನೆ ಮುಂದೆ ನಿಲ್ಲಿಸಿರುವಂತ ಕಾರ್ಗಳೆಲ್ಲ ಜಖಮ್ ಆಗಿದೆ. ವಿಚಾರ ತಿಳಿಸಿದ್ದಾರೆ, ಹೀಗಾಗಿದೆ, ಸಮಸ್ಯೆ ಆಗಿದೆ ಅಂತ. ಆದ್ರೂ ಕೂಡ ಬಿಬಿಎಂಪಿ ಸಿಬ್ಬಂದಿ ಇನ್ನೂ ಸ್ಥಳಕ್ಕೆ ಬಂದಿಲ್ಲ.